ನಮ್ಮ ಮಕ್ಕಳುಗಳು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೆ ಕಾನೂನು ಪಂಡಿತರಾಗ್ಲಿ, ರಾಜಕೀಯ ವ್ಯಕ್ತಿಗಳಾಗ್ಲಿ, ದೊಡ್ಡ ದೊಡ್ಡ ನಾಯಕರುಗಳಾಗ್ಲಿ. ನಾನು ಯಾಕೆ ಈ ಒಂದು ಇವತ್ತು ನಿಮ್ಮೂರು ಬಂದೆ ಅನ್ನೋ ಒಂದು ಸ್ಪಷ್ಟ ಉದ್ದೇಶವನ್ನ ಹೇಳ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವ ವಿಶ್ವದಾದ್ಯಂತ ನಡೀತಾ ಇದೆ. ಪ್ರತಿ ಹಳ್ಳಿಗಳಲ್ಲೂ ಬಹಳ ವಿಜೃಂಭಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನ ಭೀಮೋತ್ಸವ ರೂಪದಲ್ಲಿ, ಜಯಂತ್ಯೋತ್ಸವದ ರೂಪದಲ್ಲಿ ಎಲ್ಲರೂ ಕೂಡ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಅವ್ರಿಗೆ ಗೌರವವನ್ನ ಸಲ್ಲಿಸಿ ದೊಡ್ಡ ದೊಡ್ಡ ಮೆರವಣಿಗೆಯನ್ನ ಮಾಡಿ ಅವ್ರಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ವಿ. ಈ ಮೆರವಣಿಗೆ ಮಾಡಿದ್ರಷ್ಟೇ ಸಾಕ, ನಾವು ಅವ್ರನ್ನ ನೆನೆಸ್ಕೊಂಡು ಒಂದಷ್ಟು ದಿನ ಮೆರವಣಿಗೆ ಮೂಲಕ ಮೆರೆಸಿ ಅವ್ರನ್ನ ಒಂದಷ್ಟು ದಿನ DJ ತರಿಸಿ ಕುಣಿಸಿ ಅದಾದ ನಂತರ ಅಷ್ಟೇ ಸಾಕ, ಅವ್ರಿಗೆ ಗೌರವ ಅಷ್ಟೇ ಸಾಕಾಗುತ್ತಾ ಅಂತ ಯೋಚನೆ ಮಾಡಿದಾಗ ನಾನು ಒಂದು ನಿರ್ಧಾರ ಮಾಡಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, pay back to the society ಅಂತ, ಮರಳಿ ಸಮಾಜಕ್ಕೆ ಹಿಂದಿರುಗಿ ಏನಾದ್ರೂ ನೀವು ವಾಪಸ್ ಕೊಡು ಅಂತ. ಯಾಕೆ ಈ ಮಾತನ್ನ ಹೇಳ್ತಾರೆ ಅಂದ್ರೆ, ಈ ಸಮಾಜದಿಂದ ನಾವು ಸಾಕಷ್ಟು ಪಡ್ಕೊಂಡಿದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೂಲಕ ನಾವು ಶಿಕ್ಷಣವನ್ನ ಪಡ್ಕೊಂಡಿದೀವಿ, ಉದ್ಯೋಗವನ್ನ ಪಡ್ಕೊಂಡಿದ್ವಿ, ರಾಜಕೀಯ ಮೀಸಲಾತಿಯನ್ನ ಪಡ್ಕೊಂಡಿದೀವಿ. ಇವುಗಳ ಎಲ್ಲದರ ಮೂಲಕ ಸಾಕಷ್ಟು ಸೌಲಭ್ಯಗಳನ್ನ ಎಲ್ಲವನ್ನ ಪಡ್ಕೊಂಡು ನಾವು ಒಂದು ವಿದ್ಯಾರ್ಹತೆ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಎಲ್ಲ ಕೂಡ ಪಡ್ಕೊಂಡಿದ್ವಿ. ಮತ್ತೆ ನಾವು ಏನಾದ್ರೂ ಸಮಾಜಕ್ಕೆ ಕೊಡ್ಬೇಕಲ್ಲ, ನಾವು ಬೆಳೆದ್ ಬಂದಂತ ಸಮಾಜಕ್ಕೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಊರಲ್ಲೂ ಕೂಡ ಅಂಬೇಡ್ಕರ್ ಭವನಗಳು, ಸಮುದಾಯ ಭವನಗಳು ಇರೋದು ಎಲ್ರಿಗೂ ಕೂಡ ತಿಳಿದಿರುವಂತ ವಿಷಯ. ಪ್ರತಿ ಸಮುದಾಯ ಭವನ ಕೇಂದ್ರಗಳು, ಅಂಬೇಡ್ಕರ್ ಭವನ ಕೇಂದ್ರಗಳನ್ನ ಕಲಿಕಾ ಕೇಂದ್ರಗಳಾಗಿ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿಕೊಂಡೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಸರ್ ಅವರ ಮಾರ್ಗದರ್ಶನದ ಮೇರೆಗೆ ನಾವು ಪ್ರತಿ ಅಂಬೇಡ್ಕರ್ ಭವನ ಕೇಂದ್ರಗಳನ್ನ ಕಲಿಕಾ ಕೇಂದ್ರಗಳನ್ನಾಗಿ ಮಾಡಬೇಕು. ಸಮುದಾಯ ಭವನ ಕೇಂದ್ರಗಳನ್ನ ಅಲ್ಲಿ ಮಕ್ಕಳಿಗೆ ಪಾಠ ಪ್ರವಚನಗಳು ಆಗೋ ನಿಟ್ಟಿನಲ್ಲಿ ಪ್ರತಿಯೊಂದು ಗ್ರಾಮದ ಅಂಬೇಡ್ಕರ್ ಭವನಗಳು, ಸಮುದಾಯ ಭವನಗಳು, ಕೇಂದ್ರಗಳು ನಿರ್ಮಾಣ ಆಗ್ಬೇಕು. ಯಾಕೆಂದ್ರೆ ನಮ್ಮ ಮಕ್ಕಳು ನೀವು ನೋಡ್ತಾ ಇರ್ಬೋದು, ಈಗ ಶಿಕ್ಷಣ ಎಷ್ಟೊಂದು ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತಾ ಹೋಗ್ತಾ ಇದೆ ಪ್ರಸ್ತುತ ಯುಗದಲ್ಲಿ ಅಂತ. ತುಂಬಾ ಕಾಂಪಿಟೇಟಿವ್ ವರ್ಲ್ಡ್, ಒಂದ್ ಕಡೆ ಪ್ರೈವೇಟೈಸೇಷನ್, ಇನ್ನೊಂದ್ ಕಡೆ ಸರ್ಕಾರಿ ನಮ್ಮ ಶಾಲೆ ಮಕ್ಕಳು, ಇನ್ನೊಂದ್ ಕಡೆ ಪ್ರೈವೇಟ್ ಸರ್ಕಾರಿ ಶಾಲೆ ಮಕ್ಕಳು. ಆ ನಿಟ್ಟಿನಲ್ಲಿ ಈಗ ನಾವು ಯೋಚನೆ ಮಾಡಬೇಕು, ನಮ್ಮ ಮಕ್ಕಳು ಯಾವ ತರ ಓದ್ತಾ ಇದ್ದಾರೆ, ಶಾಲೆ ಮುಗಿದ ನಂತರ ಮಕ್ಕಳು ಓದ್ತಾ ಇದ್ದಾರ, ಪ್ರತಿನಿತ್ಯ ಮನೆಯಲ್ಲಿ ಆಟ ಆಡ್ತಾ ಇದ್ದಾರ, ಇದನ್ನೆಲ್ಲ ಗಮನಿಸ್ಕೊಳ್ಬೇಕು ನಾವು. ಹಾಗಾಗಿ ಶಾಲೆ ಮುಗಿದ ನಂತರ ಒಂದ್ 2 ಗಂಟೆಗಳ ಕಾಲ ಭವನಗಳಲ್ಲಿ, ಅಂಬೇಡ್ಕರ್ ಭವನಗಳಲ್ಲಿ ಅವ್ರಿಗೆ ಪಾಠಗಳನ್ನ ಹೇಳ್ಕೊಡೋ ನಿಟ್ಟಿನಲ್ಲಿ, ಅವ್ರಿಗೆ ಟ್ಯೂಷನ್ ಮಾಡೋ ನಿಟ್ಟಿನಲ್ಲಿ ಅವ್ರಿಗೆ ಈ ಭವನಗಳು ಉಪಯೋಗ ಆಗ್ಬೇಕು.
Goutham Commissioner
ಆ ನಿಟ್ಟಿನಲ್ಲಿ ಇದ್ರೆ ಮಾತ್ರ ಭವನಕ್ಕೆ ಒಂದು ನಮ್ಮ ಅಂಬೇಡ್ಕರ್ ಭವನ ಅಂತ ಹೆಸರಿಟ್ಕೊಂಡಿರೋದಕ್ಕೂ, ಸಮುದಾಯ ಭವನಗಳು ಅಂತ ಕರೆಸ್ಕೊಳ್ಳೋದಕ್ಕೂ ಒಂದು ಗೌರವ ಸಿಗುತ್ತೆ. ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ಭವನ ಕೇಂದ್ರಗಳು ಮಕ್ಕಳಿಗೆ ಕಲಿಕಾ ಕೇಂದ್ರಗಳಾಗಬೇಕು. ಪ್ರತಿದಿನ ಸಂಜೆ ಯಾರಾದ್ರೂ ನಮ್ಮ ಗ್ರಾಮದಲ್ಲೇ ಇರ್ತಕ್ಕಂಥ ವಿದ್ಯಾವಂತರು ಸಾಕಷ್ಟು ಜನ ಇದ್ದೀರಿ, ಪದವಿಯನ್ನು ಓದ್ಕೊಂಡಿರ್ತಿದ್ದೀರಿ, B.Ed ನ ಮಾಡ್ಕೊಂಡಿರ್ತಿದ್ದೀರಿ. ಹಂಗಾಗಿ ದಯಮಾಡಿ ಯಾರಾದ್ರೂ ಹೆಣ್ಮಕ್ಳು ಇರ್ತಾರೆ, ಪಾಠ ಮಾಡೋ ಹೆಣ್ಮಕ್ಳು, ಅವ್ರಗಳಿಗೆಲ್ಲ ಅವಕಾಶ ಮಾಡ್ಕೊಡಿ. ಮಕ್ಕಳಿಗೆ 1-2 ಗಂಟೆ ಟೈಮ್ ಕಾಲ ಮಕ್ಕಳನ್ನ ಕೂರಿಸ್ಕೊಂಡು 1 ಅವರ್ ಆದ್ರೂ ಸರಿ ಅವ್ರಿಗೆ ಪಾಠ ಮಾಡಿಕೊಡೋ ನಿಟ್ಟಿನಲ್ಲಿ ನಮ್ಮ ಭವನಗಳು ಆಗ್ಬೇಕು. ಹಾಗಾಗಿ ನಾನು ಇದನ್ನ ತೀರ್ಮಾನ ಮಾಡಿ ಮೊದಲನೇ ಗುಂಡ್ಲುಪೇಟೆ ತಾಲೂಕಿನ ಕೊನೆಯ ಊರು ನಮ್ಮ ಉಪ್ಪುಗಾರ್ ಕಾಲೋನಿ ಬಿಟ್ರೆ ನಮ್ಮ ಕುಂದಕೆರೆ ಇದೆ. ಹಾಗಾಗಿ ನಾನು ಇಲ್ಲಿಂದಲೇ ಆರಂಭ ಮಾಡೋಣ ಅಂತ ಹೇಳಿ ಸಾಕಷ್ಟು ಜನ ಯುವಕರಿದ್ದೀರಿ, ವಿದ್ಯಾವಂತರಿದ್ದೀರಿ, ಗ್ರಾಮಸ್ಥರಿದ್ದೀರಿ, ತಿಳುವಳಿಕೆ ಇರೋರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ನಾನು ನಿಮ್ಮೂರಿನಲ್ಲೇ ಮೊದಲು ಚಾಲನೆ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ಕೆ ಒಳ್ಳೇದಾಗ್ಲಿ ಅಂತ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ. ಕಲಿಕೆಯಲ್ಲಿ ನಾವು ಗ್ರಾಮದವರು ಒಂದ್ ಸ್ವಲ್ಪ ತಲೆ ಕೆಡಿಸ್ಕೊಳ್ಬೇಕು. ಸ್ಕೂಲ್ ಮುಗಿತಿದಂಗೆ ಮಕ್ಕಳಿಗೆ ಏ ಹೋಗ್ರಯ್ಯ ಟ್ಯೂಷನ್ ನಡೆಯುತ್ತೆ, ಭವನಕ್ಕೆ ಹೋಗಿ ಅನ್ನೋ ರೀತಿಯಲ್ಲಿ ನಾವು ಮಕ್ಕಳನ್ನ ಟ್ಯೂಷನ್ ಸೆಂಟರ್ ಕಳಿಸ್ಬೇಕು. ಮಕ್ಕಳನ್ನ ಮನೆಯಲ್ಲೂ ಕೂಡ ತಾಯಂದ್ರು ಹೋಗ್ರ ಟ್ಯೂಷನ್ ಮುಗಿಸ್ಕೊಂಡ್ ಬನ್ನಿ, ಆಮೇಲೆ ಮನೆಯಲ್ಲಿ ಆಟ ಆಡೋರಂತೆ ಅಂತ ಕಳಿಸ್ಬೇಕು. ಯಾಕಂದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕ ಮಕ್ಕಳು ಶಾಲೆಯಲ್ಲಿ ಇರ್ತಾರೆ, ಆಟ ಗೀಟ ಆಡಿ ಅಲ್ಲೂ ಓದ್ಕೊಂಡು ಬಂದಿರ್ತಾರೆ. ಅದಾದ ನಂತರ ಅವ್ರಿಗೆ ಒಂದ್ 1 ಅವರ್ ಆಟ ಆಡಕ್ ಬಿಟ್ಟು ಅವ್ರನ್ನ ಮಕ್ಕಳನ್ನ ಭವನಗಳಿಗೆ ಬಂದು ಅವ್ರನ್ನ ಓದೋ ನಿಟ್ಟಿನಲ್ಲಿ ಇರ್ಬೇಕು. ಇಲ್ಲಿ ಲೈಟ್ ವ್ಯವಸ್ಥೆ ಕೂಡ ಇದೆ ಅಂತ ಅನ್ಕೊಳ್ತೇನೆ, ಲೈಟ್ ವ್ಯವಸ್ಥೆ ಕೂಡ ಇದೆ. ಈ ಭವನಕ್ಕೆ, ಕಲಿಕಾ ಕೇಂದ್ರಕ್ಕೆ ಏನು ನಮ್ಗೆ ಬೋರ್ಡು, ಮಕ್ಕಳಿಗೆ ನೋಟ್ಬುಕ್ ಏನು ಆಗ್ಬೇಕು ಅದನ್ನ ನನ್ನ ಕಡೆಯಿಂದ ನಾನು ಮಕ್ಕಳಿಗೆ ಕೊಡಿಸ್ತೀನಿ. ಸಾಕಷ್ಟು ಜನ ದಾನಿಗಳಿದ್ದಾರೆ. ನಾನು ಬೇರೆ ಊರಿಗೆ ಹೋದಾಗ ಸಾಕಷ್ಟು ಜನ ಹೇಳಿದ್ರು, ನನ್ನಿಂದ ಏನ್ ಸಹಾಯ ಆಗ್ಬೇಕು ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ರು. ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗೌರವ ಸಲ್ಲಬೇಕು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭವನದ ಒಳಗಡೆ ಈ ಫೋಟೋಗೆ ಒಂದು ಅವ್ರಿಗೆ ಗೌರವ ಸಿಗ್ಬೇಕು ಅಂತಂದ್ರೆ ನಾವು ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡೋದನ್ನ, ಭವನಗಳನ್ನ ನಾವು ಅದನ್ನ ರಚನೆ ಮಾಡ್ತಾ ಹೋಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲಾ ತಾಲೂಕಿನ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಈ ಒಂದು ಚಾಲನೆಯನ್ನ ನಿಮ್ಮೂರಿಂದನೇ ಪ್ರಾರಂಭ ಆಗ್ಲಿ ಅಂತ ಹೇಳಿ ನಾನು ನಿಮ್ಮೂರಿಂದ ಪ್ರಾರಂಭ ಮಾಡಿದ್ದೀನಿ. ಈ ಒಂದು ಒಳ್ಳೆ ಕೆಲಸಕ್ಕೆ ಎಲ್ಲ ಪುಟಾಣಿ ಮಕ್ಕಳು ಸ್ಕೂಲ್ ಮುಗಿದ ನಂತರ ಆಟ ಆಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಎಲ್ಲರೂ ಮುಖ ತೊಳ್ಕೊಂಡು ಬಂದು ಭವನಕ್ಕೆ ಬಂದು ಕುಳಿತುಕೋಬೇಕು ಪಾಠ ತಗೊಂಡು, ಆಯ್ತಾ? ಬ್ಯಾಗ್ ಎಲ್ಲ ತಗೊಂಡು ಬರ್ಬೇಕು. ನೀವೆಲ್ಲ ಬರ್ತೀರೇನ್ರೋ? ಬರ್ಬೇಕು. ಇಲ್ಲಿ ಮೇಡಮ್ ಆದ್ರೂ ಪಾಠ ಮಾಡ್ಬೋದು, ಮಾಸ್ಟರ್ ಆದ್ರೂ ಬಂದು ಪಾಠ ಹೇಳ್ಕೊಡ್ಬೋದು ನಿಮ್ಗೆ, ಆಯ್ತಾ? ನೀವು ಬಂದು ಇಲ್ಲಿ ಭವನಗಳಲ್ಲಿ ಪಾಠ ಕೇಳ್ಬೇಕು, ಯಾಕೆಂದ್ರೆ ನಿಮ್ ಕೆಲಸ ಅದು, ಆಯ್ತಾ? ಬರ್ತೀರಾ ಅಲ್ವಾ? ಎಲ್ಲಾರು ಬರ್ಬೇಕು. ನಿಮ್ಮ ಯಾರೆಲ್ಲ ಸ್ನೇಹಿತರಿದ್ದಾರೆ ನಾಳೆಯಿಂದ ಹೇಳ್ಬೇಕು ಅವ್ರಿಗೆ, ಭವನದಲ್ಲಿ ಪಾಠ ನಡೆಯುತ್ತೆ, ಟ್ಯೂಷನ್ ನಡೆಯುತ್ತೆ, ನಾವು ಅಲ್ಲಿಗೆ ಹೋಗಿ ಪಾಠ ಕೇಳ್ಬೇಕು ಅಂತ ನೀವೆಲ್ಲ ಸ್ನೇಹಿತರಿಗೂ ಹೇಳ್ಬೇಕು. ಹೇಳ್ತೀರಾ? ಸ್ಕೂಲಲ್ಲಿ ಎಲ್ರಿಗೂ ಹೇಳಿ, ಎಲ್ಲರೂ ಬರ್ಬೇಕು ನಾಳೆಯಿಂದ. ನಿಮ್ಮ ಹೆಣ್ಮಕ್ಳು ಬರ್ಬೇಕು, ಗಂಡ್ ಮಕ್ಳು ಬರ್ಬೇಕು, ಆಯ್ತಾ? ಬಂದು ಪಾಠ ಕೇಳ್ಕೊಂಡು ಆಮೇಲೆ ಶಿಸ್ತಾಗಿ ಮನೆಗೆ ಹೋಗ್ಬೇಕು. ಸ್ಕೂಲಲ್ಲಿ ಏನು ಹೋಮ್ ವರ್ಕ್ ಕೊಟ್ಟಿರ್ತಾರೆ ಅದನ್ನ ಬಂದು ಇಲ್ಲಿ ತೋರಿಸಿ ನೀವು ಅದನ್ನ ಬರ್ಕೊಂಡು ಓದಿಸ್ಕೊಂಡು ಹೋಗ್ಬೇಕು, ಆಯ್ತಾ? ಈ ಕೆಲಸ ನಿಮ್ಮೂರಿಂದನೇ ಪ್ರಾರಂಭ ಮಾಡಿದ್ದೀನಿ. ಯಾಕೆಂದ್ರೆ ಇದನ್ನ ನಾನು ಒಬ್ಬ ನೂರಾರು ಹಳ್ಳಿ ಸುತ್ತಿ ಇದನ್ನ ಯಶಸ್ವಿ ಮಾಡಕ್ಕಾಗಲ್ಲ. ನಾನು ಇಲ್ಲಿ ಚಾಲನೆ ಕೊಟ್ಟಿದ್ದೀನಿ ಅಂತಂದ್ರೆ ನಾನು ಚಾಲನೆ ಕೊಟ್ಟು ಮುಂದೂರ್ಗೆ ಹೊಂಟೋಗ್ಬೋದು, ಬಟ್ ಇದನ್ನ ನಿರ್ವಹಣೆ ಮಾಡೋರು ನಿಮ್ಮೂರವರೇ ಆಗಿರ್ಬೇಕು. ಆ ನಿಟ್ಟಿನಲ್ಲಿ ದಯಮಾಡಿ ಇದನ್ನ ಮನ್ಸ್ಕಾಕೊಳ್ಳಿ. ಯಾಕಂದ್ರೆ ಮಕ್ಕಳ ಓದಿನ ಭವಿಷ್ಯ ಎಲ್ರಿಗೂ ಕೂಡ ತುಂಬಾ ತೀರಾ ಅಗತ್ಯ ಇರ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ನಾವು ಅಂಬೇಡ್ಕರ್ ಜಯಂತಿ ಬರುತ್ತೆ, ಒಂದ್ಸಲ ಕುಣಿದು ಬಿಡ್ತೀವಿ, ಕುಪ್ಪಳಿಸ್ಬಿಡ್ತೀವಿ, ಎಂಜಾಯ್ಮೆಂಟ್ ಮಾಡ್ತೀವಿ, ಇದೆಲ್ಲ ಇದ್ದೇ ಇರುತ್ತೆ. ಬಟ್ ಮಕ್ಕಳ ಯಾಕೆಂದ್ರೆ ಬಹಳ ಇದು ತುಂಬಾ ಕಾಂಪಿಟೇಟಿವ್ ಯುಗ. ಹಂಗಾಗಿ ನಾವು ನಮ್ಮ ಮಕ್ಕಳು ಓದಿನ ಭವಿಷ್ಯ ಇನ್ನೂ ತುಂಬಾ ಯಶಸ್ವಿ ಆಗ್ಬೇಕು ಅಂದ್ರೆ ನಾವು ಅವರನ್ನ ಓದೋ ನಿಟ್ಟಿನಲ್ಲಿ, ಅವ್ರಿಗೆ ಸಂಸ್ಕಾರವನ್ನ ಕಲಿಸೋ ನಿಟ್ಟಿನಲ್ಲಿ ಸಣ್ಣ ವಯಸ್ಸಿನಿಂದಲೇ ನಾವು ಅದನ್ನ ಹೇಳ್ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಮಕ್ಕಳು ದಯಮಾಡಿ ಮಕ್ಕಳನ್ನ ಇಲ್ಲಿ ಟ್ಯೂಷನ್ ಪ್ರತಿನಿತ್ಯ ನಡಿಬೇಕು, ಪ್ರತಿನಿತ್ಯ ಪಾಠ ಆಗ್ಬೇಕು ಮಕ್ಕಳಿಗೆ. ಈ ಒಂದು ಪುಣ್ಯದ ಕೆಲಸನ ಯಾರಾದ್ರೂ ಗ್ರಾಮದಲ್ಲಿ B.Ed ಮಾಡಿರ್ತಕ್ಕಂಥವ್ರು ವಹಿಸ್ಕೊಂಡು ಇಲ್ಲಿ ಮಕ್ಕಳಿಗೆ ಪಾಠ ಪ್ರವಚನವನ್ನ 1 ಅವರ್ ಹೇಳ್ಕೊಡಿ ಸಾಕು. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬರಿಗೆ ಗೌರವ ಸಲ್ಲುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಈಡೇರಿಸೋ ನಿಟ್ಟಿನಲ್ಲಿ ನಮ್ಮ ಮಕ್ಕಳು ಬೆಳೀಲಿ. ಮುಂದೊಂದಿನ ದಿನಗಳಲ್ಲಿ ನಮ್ಮ ಮಕ್ಕಳುಗಳು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೆ ಕಾನೂನು ಪಂಡಿತರಾಗ್ಲಿ, ರಾಜಕೀಯ ವ್ಯಕ್ತಿಗಳಾಗ್ಲಿ, ದೊಡ್ಡ ದೊಡ್ಡ ನಾಯಕರುಗಳಾಗ್ಲಿ, ದೊಡ್ಡ ದೊಡ್ಡ ಸಾಹೇಬ್ರುಗಳಾಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೂಡ ನಾಳೆಯಿಂದ ಟ್ಯೂಷನ್ ಬರ್ಬೇಕಂಡ್ರು, ಆಯ್ತಾ?
ಇಲ್ಲಿ ಯಾರು ಬರ್ಲಿ ಬಿಡ್ಲಿ, ಮಾಸ್ಟರ್ ಬಂದಿಲ್ಲ ಅಂದ್ರೂ ಕೂಡ ನೀವು ಬಂದು ಇಲ್ಲಿ ಕುಳಿತಿರ್ಬೇಕು, ನಿಮ್ ಹೋಮ್ವರ್ಕ್ ಮಾಡ್ತಾ ಇರ್ಬೇಕು. ಸೊ ಮುಂದಿನ ಭಾನುವಾರ ನಿಮ್ ಊರಿಗೆ ಬೋರ್ಡು, ಮಾರ್ಕರ್ ಪೆನ್ ಏನ್ ಬೇಕೋ ಸೌಲಭ್ಯಗಳು, ನೋಟ್ಬುಕ್ ಎಲ್ಲಾನು ನಾನು ಮುಂದಿನ ಭಾನುವಾರ ತಲುಪಿಸ್ತೇನೆ. ನಿಮ್ಮ ಈ ಒಂದು ಕಲಿಕಾ ಕೇಂದ್ರ ಕುಂದಕೆರೆಯಿಂದ ಆರಂಭ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಶುಭಾಶಯಗಳನ್ನ ಕೋರ್ತಾ ಈ ಕಲಿಕಾ ಕೇಂದ್ರ ಹೀಗೆ ಮುಂದುವರ್ಕೊಂಡು ಹೋಗ್ಲಿ, ಮಕ್ಕಳು ಎಲ್ಲರೂ ಕೂಡ ಓದೋ ನಿಟ್ಟಿನಲ್ಲಿ ಅವರನ್ನ ಪ್ರವೃತ್ತಿಯಾಗಿ ಅವ್ರನ್ನ ಬೆಳೆಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ಕೂಡ ಜೈ ಭೀಮ್.